ಇದೇ ಲೈನ್ ಆ್ಯಂಡ್ ಲೆಂಗ್ತಲ್ಲಿ ಜ ಶ್ರೀರಾಮುಲು ಅವರು ಮಾತಾಡಿದ್ದಾರೆ, ಜನಾರ್ದನ್ ರೆಡ್ಡಿ ಅವರು ಮಾತಾಡಿದ್ದಾರೆ. ಅದನ್ನೆಲ್ಲ ತೋರಿಸ್ತಾ ಕೂತ್ಕೊಂಡ್ರೆ ಮುಂದಿನ ಸುದ್ದಿಗೆ ಹೋಗೋದಕ್ಕಾಗೋದಿಲ್ಲ, ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ. ಕುಮಾರಸ್ವಾಮಿ ಅವರು ಕೇಳ್ತಾ ಇರೋ ಪ್ರಶ್ನೆ ನಮಗೂ ಇದೆ, ಅದು ಎಸ್ ಪಿ ಏನು ಮಾಡಿದ್ರಿ ಅಂತ. ಎಂಟೆಂಟು ವರ್ಷ ನಾನ್ ಎಕ್ಸಿಕ್ಯೂಟಿವ್ನಲ್ಲಿ ಲೋಕಾಯುಕ್ತ ಇತ್ಯಾದಿ ಇತ್ಯಾದಿ ಕೆಲಸ ಮಾಡಿ ಅಂತೂ ಇಂತೂ ಒಂದು ಡಿಸ್ಟ್ರಿಕ್ಟ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಸಿಕ್ತಪ್ಪ ಅಂತ ಬಳ್ಳಾರಿಗೆ ಬಂದು ಆ ದುರ್ಗಮ್ಮನ ಮುಂದೆ ನಿಂತು ಚೆನ್ನಾಗಿರ್ಲಮ್ಮ ನನ್ನ ಸರ್ವಿಸ್ ಇಲ್ಲಿ ಅಂತ ಬೇಡ್ಕೊಂಡು ಮಂಗಳಾರತಿ ತಗೊಂಡು ನೋಡಿದ್ರೆ ಇಲ್ಲಿ ಗಲಾಟೆ ಶುರುವಾಗ್ಬಿಟ್ಟಿದೆ. ಸಂಜೆ ಅಷ್ಟೊತ್ತಿಗೆ ಸಸ್ಪೆಂಡು, ಸಂಜೆ ಅಷ್ಟೊತ್ತಿಗೆ ಸಸ್ಪೆಂಡು. ನಾ ಕೆಲವು ಸಲ ಹೇಳ್ತೀನಿ, this is the worst time to be a government employee ಅಂತ. ಗಲಾಟೆ ಆಗುತ್ತೆ ಬಳ್ಳಾರಿಯಲ್ಲಿ. ಕೆಲವೇ ಗಂಟೆಗಳ ಮುಂಚೆ ಅಧಿಕಾರ ವಹಿಸಿಕೊಂಡಿರುವ ಎಸ್ ಪಿ ಸಸ್ಪೆಂಡು. ಗಲಾಟೆ ಆಗಿದ್ದು ಯಾವ ಕಾರಣಕ್ಕೆ? ವಾಲ್ಮೀಕಿ ಪ್ರತಿಮೆ ಅನಾವರಣಗೊಳಿಸುವ ವಿಷಯದ ಬ್ಯಾನರ್ ಬಗ್ಗೆ ಗಲಾಟೆ ಆಗಿದ್ದು. ವಾಲ್ಮೀಕಿ ಪ್ರತಿಮೆ, ಇದೇ ವಾಲ್ಮೀಕಿ ಹೆಸರಿನಲ್ಲಿರುವ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ರೂಪಾಯಿ ಅವನು ದೇಬ್ಕೊಂಡು ಹೋಗ್ತಾನೆ. ಅದರಲ್ಲಿ ಅಧಿಕಾರಿಗಳ ಸಸ್ಪೆಂಡು, ಸಚಿವರು ಸೇಫ್. ಸಚಿವರು ಅದೇ ರಾಜೀನಾಮೆ ಕೊಟ್ಟರು ವಿಪಕ್ಷಗಳ ಹೋರಾಟದ ಕಾರಣಕ್ಕೆ, ಬಟ್ ಸಸ್ಪೆಂಡ್ ಆಗಿ ಮನೇಲಿ ಕೂತ್ಕೊಂಡಿದ್ದು ಅಧಿಕಾರಿಗಳು. ಸಚಿವರು ಮತ್ತೆ ಕ್ಯಾಬಿನೆಟ್ ರೀಶಫಲ್, ಅವ್ರು ಮತ್ತೆ ಬರ್ತಾರೆ ಅವ್ರು ಕ್ಯಾಬಿನೆಟ್ಗೆ. ಆರ್ ಸಿ ಬಿ ಮ್ಯಾಚ್ ಗೆಲ್ತು ಅಂತ ಇಡೀ ಸರ್ಕಾರ ಓಡಾಡಿ ಏನು ನಮ್ಮ ಮನೆ ಮಕ್ಕಳ ಮ್ಯಾಚ್ ಗೆದ್ದಂಗೆ, ಯಾವುದೋ ಕ್ಲಬ್ ಗೆದ್ದಿದ್ದ ಮ್ಯಾಚ್ಗೆ ವಿಧಾನಸೌಧದ ಮೆಟ್ಲ ಮೇಲೆ ದೊಡ್ಡದೊಂದು ಪ್ರೋಗ್ರಾಮ್ ಮಾಡ್ತಾರೆ, ಕಾಲು ತುಳಿತಾಗಿ ಹುಡುಗರು ಸತ್ತೋಗ್ಬಿಡ್ತಾರೆ, ಅಧಿಕಾರಿಗಳ ಸಸ್ಪೆಂಡು, ಅಧಿಕಾರಿಗಳ ಮೇಲೆ ಆ್ಯಕ್ಷನ್, ಅಧಿಕಾರಿಗಳ ಮೇಲೆ ಆ್ಯಕ್ಷನ್. ಅಲ್ಲಿ ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ, ಮುಖ್ಯಮಂತ್ರಿಗಳಿಗೆ ಮುಜುಗರ ಆಗುವ ಘೋಷಣೆಯನ್ನು ಯಾರೋ ಕೂಗಿದ್ರು, ಅಧಿಕಾರಿ ಕಪಾಳಕ್ಕೆ ಹೊಡೆಯೋಕೆ ಹೋಗ್ಬಿಟ್ರು. ಅಧಿಕಾರಿಗಳಾಗಿರುವುದರ ಏನು the price you pay for it Pavan Nijjar ನೋಡಿದ್ರೆ ಅನ್ನಿಸ್ತಾ ಇದೆ. ಲೋಕಾಯುಕ್ತದಿಂದ ಆವತ್ತಷ್ಟೇ ಆವತ್ತಷ್ಟೇ ಟ್ರಾನ್ಸ್ಫರ್ ಆಗಿ ಬಳ್ಳಾರಿಗೆ ಬಂದವರು. ಒಬ್ಬ ಅಧಿಕಾರಿ ಒಂದು ಜಿಲ್ಲೆಗೆ ಬಂದರೆ, ಒಂದು ಪೊಲೀಸ್ ಸ್ಟೇಷನ್ನಿಗೆ ಬಂದರೆ ತನ್ನ ಲಿಮಿಟ್ಸ್ನಲ್ಲಿ ಏನೇನಿದೆ ಏನು ಕತೆ ಅಂತ ಅರ್ಥ ಮಾಡ್ಕೊಳಕ್ಕಾರು ಒಂದಷ್ಟು ಟೈಮ್ ಬೇಕ್ರಿ. ಅರ್ಥ ಮಾಡೋಕೆ ಏನು ಪವನ್ ನಿಜ್ಜೂರಿಗೆ ಹೇಳಿದ್ರೆ ಆರು ತಿಂಗಳ ಮುಂಚೆ, ಆರು ತಿಂಗಳಾದಮೇಲೆ ನಾನು ಬಳ್ಳಾರಿಗೆ ಹಾಕ್ತೀವಪ್ಪ, ಚೆನ್ನಾಗಿ ಕೆಲಸ ಮಾಡಬೇಕು, ನೋಡ್ಕ ಆ ಜಿಲ್ಲೆನ ಅರ್ಥ ಮಾಡ್ಕ ಏನು ಹೇಳಿದ್ರು ಅವ್ರಿಗೆ. ಅದು ಹೆಂಗೋ ಏನೋ ಬಂದರು ಟ್ರಾನ್ಸ್ಫರ್ ಆಗಿ, ಬ್ಯಾಡ್ ಟೈಮ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಸ್ಪೆಂಡ್. ಇಪ್ಪತ್ನಾಲ್ಕು ಗಂಟೆನೂ ಅಲ್ಲ, ಆರು ಆರರಿಂದ ಎಂಟು ತಾಸಾಗಿತ್ತು. ಇಪ್ಪತ್ತಾರು ಜನ ಅರೆಸ್ಟ್ ಈಗ ಈ ಕೇಸ್ನಲ್ಲಿ. ಇಪ್ಪತ್ತಾರು ಜನರ ಪಟ್ಟಿ ನೋಡಿದ್ರೆ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಏನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಯಾಕಂದರೆ ಜನಪ್ರತಿನಿಧಿಗಳು ಇರುವ ಪ್ರಕರಣದಲ್ಲಿ ಆರೋಪಿಗಳಾಗಿರುವ ಕಾರಣಕ್ಕೆ. ಬಟ್ ಜನಪ್ರತಿನಿಧಿಗಳು ಯಾರಾದರೂ ಅರೆಸ್ಟಾ? ನಾ ಬಿ ಜೆ ಪಿಯವರು ಕಾಂಗ್ರೆಸ್ನವರು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಜನಾರ್ದನ್ ರೆಡ್ಡಿಯು ಜನಪ್ರತಿನಿಧಿ, ಭರತ್ ರೆಡ್ಡಿಯು ಜನಪ್ರತಿನಿಧಿ, ಯಾರನ್ನಾರು ಮುಟ್ತಾರ? ಜನಾರ್ದನ್ ರೆಡ್ಡಿ ಅವರ ಜೊತೆ ಶ್ರೀರಾಮುಲು ಇದ್ದರು, ಭರತ್ ರೆಡ್ಡಿ ಜೊತೆ ಸತೀಶ್ ರೆಡ್ಡಿ ಇದ್ದರು, ಯಾರನ್ನಾರು ಮುಟ್ತಾರ? ಇಲ್ಲ. ಒಂದು ಕಡೆ ಅವ್ರನ್ನ ಮುಟ್ಟಿದ್ರೆ ಇನ್ನೊಂದು ಕಡೆ ಅವ್ರು ಎದ್ದು ಕೂತ್ಕೋತಾರೆ.
ಒಂದು ಕಡೆ ಅವ್ರನ್ನ ಮುಟ್ಟಿದ್ರೆ ಇನ್ನೊಂದು ಕಡೆ ಅವ್ರು ಎದ್ದು ಕೂತ್ಕೋತಾರೆ. ಭರತ್ ರೆಡ್ಡಿ, ಸತೀಶ್ ರೆಡ್ಡಿ ಅವ್ರನ್ನೆಲ್ಲ ಮುಟ್ಟೋದು ಬಿಟ್ಬಿಡಿ. ಸತೀಶ್ ರೆಡ್ಡಿಯನ್ನು ಮುಟ್ಟುವ ಅನಿವಾರ್ಯತೆ ಪೊಲೀಸರಿಗೆ ಇವತ್ತೆಲ್ಲ ನಾಳೆ ಬರುತ್ತೆ, ನೆನಪಿಟ್ಕೊಳ್ಳಿ. ಇದು ಹೆಂಗಿದೆ ಕೇಸು ಅಂದರೆ, ಸಂಜೆ ನಟರಾಜಗೌಡರು ವಾದ ಮಾಡ್ತಾಯಿದ್ರು, ಯಾವ ಗನ್ಮ್ಯಾನು ಚರಣ್ಜಿತ್ ಸಿಂಗ್, ಚರಣ್ ಸಿಂಗ್ ಅಂತ ಹೆಸರಾತಂದು, ಆತನ ಬಂದೂಕಿನಿಂದ ಗುಂಡು ಹಾರಿದೆಯಾದ್ದರಿಂದ ಆತನನ್ನು ಅರೆಸ್ಟ್ ಮಾಡಲಾಗಿದೆ. ಸತೀಶ್ ರೆಡ್ಡಿನ ಯಾಕೆ ಅರೆಸ್ಟ್ ಮಾಡಬೇಕು, ಭರತ್ ರೆಡ್ಡಿನ ಯಾಕೆ ಅರೆಸ್ಟ್ ಮಾಡಬೇಕು ಅನ್ನೋ ಪ್ರಶ್ನೆ ಕೇಳ್ತಾ ಇದ್ರು. ಚರಣ್ಜಿತ್ ಸಿಂಗು, ರಾಜಶೇಖರನ್ಗೂ ಚರಣ್ಜಿತ್ ಸಿಂಗ್ಗೂ ಏನಾದ್ರು ವೈರತ್ವ ಇತ್ತ, ದ್ವೇಷ ಇತ್ತ, ಏನಿತ್ತು? ಅನೈತಿಕ ಸಂಬಂಧದ ಕಾರಣಕ್ಕಾಗಿ ಕೊಲೆ, ಆಸ್ತಿ ವಿಷಯದ ಕಲಹದಲ್ಲಿ ಕೊಲೆ ಏನ್ರಿತ್ತ? ಅಲ್ಲೆಲ್ಲ ಪಂಜಾಬಿನ ಈ ಚರಣ್ ಸಿಂಗು ಬಳ್ಳಾರಿಗೆ ಬಂದಿದ್ಯಾಕ್ರಿ? ಯಾಕೆ ಬಂದಿದ್ದು ಬಳ್ಳಾರಿಗೆ? ಹೋಗ್ಲಿ, ಕಾಂಗ್ರೆಸ್ ಕಾರ್ಡ್ ಹೋಲ್ಡ್ರಾ ಅಥವಾ B J P card ಹೋಲ್ಡ್ರಾ ಚರಣ್ ಸಿಂಗು? ಆತನ ಹತ್ರ ಒಂದು ಗನ್ ಲೈಸೆನ್ಸ್ ಇತ್ತು, ಗನ್ ಇತ್ತು, ನೋಡೋದಕ್ಕೆ ಹಟ್ಟ ಕಟ್ಟ ಇದ್ದ. ತಿಂಗಳ ಸಂಬಳದಲ್ಲಿ ನಾನು ಯಾವುದಾದ್ರೂ ದೊಡ್ಡ ಮನುಷ್ಯನ ಜೊತೆ ಓಡಾಡಿದ್ರೆ ಹೊಟ್ಟೆಪಾಡು ನಡೆಯುತ್ತೆ ಅಂತ ಆತನಿಗೆ ಅನ್ನಿಸ್ತು. ಅದು ಹೆಂಗೋ ಸತೀಶ್ ರೆಡ್ಡಿ ಕಾಂಟ್ಯಾಕ್ಟಿಗೆ ಏಜೆನ್ಸಿಗಳಿರ್ತವೆ, ಬಂದಾಯಿತ. ಆತ ಬರೀ ಗನ್ ಲೈಸೆನ್ಸ್ ಮತ್ತು ಗನ್ನನ್ನು ಹೊಂದಿರುವ ಒಬ್ಬ ಸರ್ದಾರ್ಜಿ ಮಾತ್ರ ಆಗಿದ್ರೆ ಆ ಗಲಾಟೆಯಲ್ಲಿ ಯಾಕಿರ್ತಿದ್ದ ಆತ? ಯಾಕಿರ್ತಿದ್ದ? ಸತೀಶ್ ರೆಡ್ಡಿ ಗನ್ಮ್ಯಾನ್ ಅಂತ ತಾನೇ ಬಂದಿದ್ದು. ಈಗ ಗನ್ಮ್ಯಾನನ್ನು ಅರೆಸ್ಟ್ ಮಾಡಿ ಮುಗಿಸ್ಬಿಡ್ತೀರಾ? ನಾಳೆ ದಿವಸ ಯಾವನೋ ಸುಪಾರಿ ಕೊಟ್ಟವನು ಕಟ್ಕೊಂಡು ಏನು ಮಾಡ್ತೀರಿ? ಅವ್ರೇನು ಕೊಂದಿದ್ದಾರಾ? ಅವ್ರ ಕೈಗೇನು ರಕ್ತ ಅಂಟಿದೆಯಾ? ಘಟನೆ ನಡೆದ ಸ್ಥಳದಲ್ಲಿದ್ರ? ಮರ್ಡರ್ ಮಾಡಿದವ್ರು ಅರೆಸ್ಟ್ ಮಾಡಿ ಅಂತಂದರೆ ಮಾಡ್ಬಿಡೋದು ಹಂಗೆ? ಪ್ರಶ್ನೆಗಳು ಹೇಳ್ತಾವ ನಾಳೆ ದಿನ, ಗೊತ್ತಿಲ್ಲ ಇದನ್ನ ಎಲ್ಲೆಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.